ರೂಪಾಯಿ ದರ ಘೋಷಣೆ ಮಾಡಿದ್ರೆ ಚಾಲು ಮಾಡಂಗಿಲ್ಲ ಅನ್ನೋದು ನಮ್ಗೆ ಒತ್ತಾಯ ಇರ್ತೈತಿ.
ಹಲೋ ಓ ಶಾಂತಿ, ಹಲೋ ಹಲೋ, ಏ ಗೊಂದಲ ಮಾಡ್ಬೇಡ್ರಿ. ಓ ಈಗೇನಂತಿ ಅವ್ರ 3300 ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ತೀವಿ ಅಂದಾರ. ಒಂದ್ ಪಕ್ಷಕ್ಕೆ ಅವ್ರು ಬಂದ್ ಮಾಡ್ಲಾರ ಚಾಲು ಮುಂದುವರಿತಾರ. 3300 ಒಪ್ಕೊಂಡಂಗಿಲ್ರಿ. ಹಾ, ಆ ತಲೆಯಾಗಿರ್ಲಿ. ಈಗ ಅವ್ರ ಅದನ್ನ ಹಂಗ ಮುಂದುವರಿಸ್ರ ಅಂದ್ರ 3300 ನಮ್ಗೆ ಒಪ್ಕೊಂಡಂಗ, ಹೌದಲ್ರಿ? ಹಾ, ಇಲ್ಲೇ ಮೀಡಿಯಾ ಮುಖಾಂತರ ಹೇಳ್ತೀವಿ ನಾವು. ಅದಕ್ಕೆ ತಾವ್ ಯಾರು ಗದ್ದಲಕ್ಕೆ ಬೀಳಬಾರ್ದು. ಹಾ, ನಾಳೆ ಮುಂಜಾನೆ ನೋಟಿಸ್ ಮಾಡಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ ನಿಮಿಷ ಕೇಳ್ರಿ, ಒಂದ ನಿಮಿಷ ಕೇಳ್ರಿ. ಏ ಏ ಏ ಏ ತಮ್ಮ, ಏ ಏ ತಮ್ಮ, ಅಲ್ಲಿ ಯಾರು ನೋಡೋದು? ಯಾರು ನೋಡ? ಯಾರು ಬೇಕು? ಯಾರು ಯಾರು ಬೇಕು? ಯಾರು ಫ್ಯಾಕ್ಟ್ರಿ ಅಂಗಡಿ ಬೇಕ? ಇಲ್ಲಿ ತರ್ಲೆ, ಮಾಲಕನ್ ಕರ್ಕೊಂಬರ್ಲಿ. ಮತ್ತೆ ಯಾಕೆ ಮಾಡಕತ್ತೀವ ತಮ್ಮ? 2 ನಿಮಿಷ ಶಾಂತ ಮುಗಿಸ್ಬಿಡು. ಏನದು ಚೂರಾಡಿದ್ರೆ ಶಾಂತ. ಏ ತಮ್ಮ, ಏ ತಮ್ಮ, ಮೀಡಿಯಾದವ್ರು ಬಿಡೋರು. ಏ ಪದ್ಮಣ್ಣ, ಪದ್ಮಣ್ಣ, ಶಾಂತಿ, ಒಂದ ನಿಮಿಷ ಸರ್, ಮುಕ್ತಾಯ ಮಾಡೋಣ. ಆದ್ರೆ 1 ಲಕ್ಷ ಇರ್ಲಿ. ನಾಳೆ 12 ಗಂಟೆಗೆ ಬೋರ್ಡ್ ಬಿಡಬೇಕು, 3300 ಅಂತ ಘೋಷಣೆ. ಇಲ್ಲಂದ್ರೆ ಚಾವಿ ಬರಬೇಕು. ಎರಡೇ ಮಾತು, ಏನ್ ಡಿಸ್ಕಷನ್ ಮಾಡಿಲ್ಲ. ಮಾಲಕರು ಇಲ್ಲೇ ಅದಾರ, ಕಾನೂನು ಕಾಯೋರು ನೀವು ಅಧಿಕಾರಿಗಳಿದ್ರಿ, ನಿಮಗ್ ಗೌರವ ಕೊಟ್ಟಿವಿ ನಾವ. ನಮ್ಮ ಅಧ್ಯಕ್ಷರಿಗೆ ಇಬ್ಬರಿಗೆ ನಾಳೆ ಫೋನ್ ಬರ್ಬೇಕು 12 ಗಂಟೆ. ಅಧ್ಯಕ್ಷರ ಬೋರ್ಡ್ ಹಾಕಿ ನೋಡ್ಕೊಂಬರಿ, 3300 ಅಂತೇಳಿ ಬೋರ್ಡ್ ಹಾಕಿದ್ರೆ ಗೌರವ ಕೊಡ್ತೀವಿ ನಾವು. ಬೋರ್ಡ್ ಹಾಕ್ಲಿಲ್ಲ ಅಂದ್ರೆ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ. ಇವತ್ತು ಒಂದ್ ನಿಮಿಷ, ಒಂದ್ ನಿಮಿಷ, ಮಾಧ್ಯಮದಾಗ ಲೈವ್ ಹೋಗಕತ್ತೆ ಸರ್, ತಿಳಿತ್ರಿ? ನಾಳೆ ನಾವು ಬರಕ್ಕಾಗಂಗಿಲ್ಲ, ಅದ್ರ ಜವಾಬ್ದಾರಿ ನಿಮ್ಮದು ಸರ್. ಸರ್, ಆಮೇಲೆ ಓಡಾಡಂಗಿಲ್ಲ. ನಾಳೆ 12 ಗಂಟೆಗೆ ಬೋರ್ಡ್ ಹಾಕ್ಬೇಕು. ಬಾರ ಬಾರ, 2 ಗಂಟೆ, 2 ಗಂಟೆ, ಇನ್ನೊಂದು 2 ಗಂಟೆ ತಗೊಳ್ಳಿ ಸರ್. ನಿಮ್ಮದ ಜವಾಬ್ದಾರಿ, ನಾವೇನ್ ಬರಂಗಿಲ್ಲ. ಏ ನಿಮ್ಮನ್ ತಗೋ ಸರ್, ನಿಮ್ಮನ್ ತಗೊಂಡ ಬಿಡೋರು ನಾವು. ನಾಳೆ ಕೇಸ್ ಹಾಕೋರು ನೀವು, ನಾವು ರೈತರದ್ದು ಅಡ್ಡಾಡ್ದಾರ ಸರ್. ಏ ಏನಿಲ್ಲ ಸರ್, ನೀವು 3300 ಹಾಕಿದ್ರೆ ನಾವು ಬರತ್ತಿದ್ದಿಲ್ಲ ಇಲ್ಲಿ. ಓಕೆ, ಫೈನಲ್ ಮಾಡ್ರಪ್ಪ. ಜೈ ಜಗತ್. ಕರ್ನಾಟಕ ರಾಜ್ಯ ರೈತ ಸಂಘ.
ಅಂದ್ರೆ ಏನಾಗಿರೋದಂದ್ರೆ ನಾಳೆ 12 ಗಂಟೆ ಸಮಯ ಕೊಟ್ಟಿದ್ದಾರೆ. ನಾಳೆ 12 ಗಂಟೆ ಒಳಗಾಗಿ ಬೆಲೆಯನ್ನ 3,300 ನಿಗದಿ ಮಾಡುವವರೆಗೆ ನಾಳೆ 12 ಗಂಟೆ ಮುಂದೆ ಫ್ಯಾಕ್ಟ್ರಿ ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ ಅಂತ ಹೇಳುವಂಥದ್ದು ಯಾರು MD ಅವರು ಹೇಳಿರುವಂಥದ್ದು. ನಾಳೆ 12 ಗಂಟೆ ಒಳಗೆ ಯಥಾಸ್ಥಿತಿ ಇದು ಫ್ಯಾಕ್ಟ್ರಿ ಪ್ರಾರಂಭ ಇರ್ತದ. ಈಗ ಏನು ಕಬ್ಬು ಫ್ಯಾಕ್ಟ್ರಿ ಒಳಗಡೆ ಗ್ರೌಂಡ್ ಒಳಗಡೆ ಇದೆ, ಅದೆಲ್ಲ ನುರಿಸುವಂತ ಕೆಲಸ ಆಗ್ತದ. ಅದು 12 ಗಂಟೆ ಆದ ನಂತರ, ಅದು 12 ಗಂಟೆ ಆದ ನಂತರ ಅದು 12 ಗಂಟೆ ಆದ ನಂತರ ಏನು 3,300 ರೂಪಾಯಿ ಯಾವಾಗಂದ್ರೆ ಎಲ್ಲ ಫ್ಯಾಕ್ಟ್ರಿ ಮ್ಯಾನೇಜ್ಮೆಂಟ್ದವರು ಅಥವಾ ಇವರೆಲ್ಲರೂ ಸೇರಿ ಅಧಿಕಾರಿಗಳು ಎಲ್ಲರೂ ಸೇರಿ ಯಾವಾಗ ನಿಶ್ಚಯ ಆಗ್ತದೋ ಅವಾಗ ಮಾತ್ರ ನಾವು ಫ್ಯಾಕ್ಟ್ರಿ ಪ್ರಾರಂಭ ಮಾಡ್ತೀವಿ ಅನ್ನುವಂಥದ್ದು ಉಗಾರ್ ಫ್ಯಾಕ್ಟ್ರಿ ಅವರು ಹೇಳಿರುವಂಥದ್ದು. ಅದೇ ರೀತಿಯಾಗಿ ಲೆಟರ್ ಪ್ಯಾಡ್ನನ್ನು ಸಹಿತ ರೈತ ಸಂಘಟನೆಯವರಿಗೆ ಹಸ್ತಾಂತರವನ್ನ ಮಾಡಿರುವಂಥದ್ದು. ಒಂದು ನಿಮಿಷ, ಒಂದು ನಿಮಿಷ.
ಸಮಯವನ್ನ ನಿಗದಿ ಮಾಡಿದ್ದಾರೆ. ಅಷ್ಟ್ರೊಳಗಾಗಿ ನಾವು ಫ್ಯಾಕ್ಟರಿ ಬಂದ್ ಮಾಡ್ತೀವಿ, ಯಾವಾಗ 3300 ಘೋಷಣೆ ಮಾಡ್ತೀವಿ ಅವಾಗ ಪ್ರಾರಂಭ ಮಾಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿವರೆಗೆ ಈಗ ಏನ ಕಬ್ಬು ಕಟಾವ್ ಆಗಿದೆ, ಆ ರೈತರಿಗೆ ಏನ್ ಹೇಳ್ತೀರಿ?
ಕಬ್ಬು ಕಟಾವಾದ ರೈತರು ಸರ್ ಫ್ಯಾಕ್ಟ್ರಿ ಕಳಿಸ್ಬೇಕು. ಅವ್ರಿಗೆ 3300 ಬಿಲ್ ಫಿಕ್ಸ್, ಯಾರ ಸಂಬಂಧ ಇಲ್ಲ.
ಅದ ರೇಟ್ ಕೊಡ್ಬೇಕು.
ಇವತ್ ಕಡದವ್ರು, ನಿನ್ನೆ ಕಡದವ್ರು, ನಾಳೆ ಕಡದವ್ರು 3300 ಕೊಡಬೇಕು. ಕೊಡ್ಲಿಲ್ಲ ಫ್ಯಾಕ್ಟ್ರಿ ಬಂದ್ ಮಾಡ್ಬೇಕು. ಫ್ಯಾಕ್ಟ್ರಿ ಬಂದ್ ಮಾಡಿದ್ರು ಸಹಿತ ಕಬ್ಬ ಕಡದ ನುಕ್ಸಾನ್ ಅವರ ತುಂಬಿ ಕೊಡ್ಬೇಕು. ಅದೇನು ಸಂಬಂಧ ಇಲ್ಲ, ಅವ್ರು ಹಾಕೇ ಕೊಡ್ಬೇಕು. ಇಲ್ಲಿ ಸರ್ಕಾರ ಅಧಿಕಾರಿ ಯಾವ ಸಂಬಂಧ ಇಲ್ಲ, ರೈತ ಸರ್ಕಾರ. ನನ್ನ ಕಬ್ಬ ನಾ ಕೊಡಾಕತ್ತೀನಿ ಅಂದ್ರೆ ಬಿಲ್ ಕೊಟ್ಟ ಕೊಡ್ಬೇಕು. ಇದು ಯಾರಪ್ಪಂದ ಆಸ್ತಿ ಅಲ್ಲ, ರೈತನ ಆಸ್ತಿ ಐತಿ. ಅವ ಆಗ್ಲಿ ಯಾರಾಗ್ಲಿ ಯಾವ ಫ್ಯಾಕ್ಟ್ರಿ ಆಗ್ಲಿ ಬಾಗ್ಲೇಬೇಕು. ಇದೊಂದೇ ನಮ್ ನಿರ್ಧಾರ ಸರ್.
ನಾಳೆ 12 ಗಂಟೆಗೆ ಫ್ಯಾಕ್ಟರಿ ಬಂದ್ ಮಾಡ್ತೀವಿ.
100ಕ್ಕೆ 100 ಕೊಡಬೇಕದು, ಕೊಡಬೇಕು. ಅವ್ರ ಮನ್ಯಾನ ದೇವ್ರ ಎದ್ದು ಬಂದು ಕೊಡುತ್ತದ. ರೈತರ ಸಂಖ್ಯೆ ನೋಡ್ರಲ್ಲ, ಬರೀ 5 ನಿಮಿಷನಾಗ ಕುಡಿಯೋದ. ಒಂದ್ ರಾತ್ರಿ ಟೈಮ್ ಕೊಟ್ಟ ವಿಚಾರ ಮಾಡ್ರಿ ನೀವ, ಉಗಾರ್ ಪೋರ್ನ ಬಂದಾಗ ಹೋಗ್ಬಿಡ್ತದ.
MD ಅವರು ಹಂಗ ಲೆಟರ್ ಬರೆದ್ ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು ಅಂತ. ಆಮೇಲೆ ಒಂದು ಹಾಫ್ ಅನ್ ಅವರ್ ಆದ ನಂತರ ಲೆಟರ್ ಬರೋದು ಕೊಡುವಂತ ಕಾರ್ಯ ನಡೀತು. ಅಂದ್ರೆ ರೈತರಿಗೆ ಅಂದ್ರೆ ಯಾರು ತಿಳಿದವ್ರು ಬಂದ್ರಂದ್ರ ಆ ರೀತಿ ಮಾಡೋದು, ಮತ್ತೆ ತಿಳಿಲ್ದವ್ರು ಇದ್ರಂದ್ರ ಅವ್ರನ್ನ ಎಲ್ಲೋ ಮಸಿ ಬಳಿಯುವಂತ ಕೆಲಸ ಆಗ್ತಾ ಇದೆ ಅಂದ್ರೆ.
ಸರ ಇಲ್ಲ, ಜನರದ್ದು ಏನ್ ತಪ್ಪಿಲ್ಲ ಪಾಪ. ರೈತ ನೇತೃತ್ವ ವಹಿಸ್ಕೊಂಡಿರ್ತಕ್ಕಂಥವ್ರು ಏನಿದ್ರು ಹೊಳ್ಳಾಡ್ತಾ ಇದ್ರು ಇಷ್ಟು ವರ್ಷ. ಇವತ್ತೇನದ ಅಂತಂದ್ರೆ ಫ್ಯಾಕ್ಟ್ರಿ ಹೊಳ್ಳಾಡ್ಬೇಕು, ಜನ ಹೊಳ್ಳಾಡ್ಬೇಕು ಅಂತ ಏನಿಲ್ಲ. ಜನ ಗಟ್ಟಿಯಾಗಿ ನಿಂತ ಸರ್ಕಾರನ ಅಲಗಾಡಿಸುವಂತ ಶಕ್ತಿ ಗುರ್ಲಾಪುರದಾಗ ತಯಾರಾಗಿ ನಿಂತಿತ್ತು. ಇವತ್ತು ಬರೀ ನಮ್ ಗಾಡಿ ಬಂದ ತಕ್ಷಣ ನಮ್ ರೈತ ಮುಖಂಡರು ನೋಡಿ ಫ್ಯಾಕ್ಟ್ರಿ ಮಾಲಕ್ ಎಂದೂ ಬಂದಿಲ್ಲ 20 ವರ್ಷದೊಳಗೆ ಕೆಳಗ. ಫ್ಯಾಕ್ಟ್ರಿ ಮಾಲಕ್ ಅಲ್ಲ, ಅವ್ರ ಮಾಲಕನು ಕೆಳಗಿಳಿಸೋ ತಾಕತ್ ರೈತ ಸಂಘಕ್ಕದ. ನೀವ ನೋಡಿದ್ರಲ್ಲ ಕಣ್ಣಾರೆ, ಇದ ರೈತ ಸಂಘ ಶಕ್ತಿ. ಇಷ್ಟೇ.
Thank you.
Shashikant Guruji ಅವರಿಗೆ.
ಕೆಂಪು
ಗುರುಜಿ, ಕೆಂಪಾಡೆ ಬಿಲ್ ಹಾಕೊಂಡ ಚಾಲು ಮಾಡ್ಯಾನ್ರಿ, ಬೋರ್ಡ್ ಇಲ್ರಿ ಅದು ರೀ. ಅದಕ್ಕಾಗಿರಿ.
ಒಟ್ಟಾರೆಯಾಗಿ ಅಂದ್ರೆ ಈಗ ಏನ ಬೆಳೆಯನ್ನು ಕಟಾವಾಗಿತ್ತು ಅದಕ್ಕೂ ಸಹಿತ 3300 ರೂಪಾಯಿ ಕೊಡ್ಲೇಬೇಕು ಅಂತೇಳಿ ರೈತರು ಪ್ರಮುಖರು ಹೇಳಿರುವಂತದ್ದು. ಅಂದ್ರೆ ಏನಾಗಿತ್ತು, ರೈತರಿಗೆ ಅನ್ಯಾಯ ಯಾವುದೇಗೋಸ್ಕರ ಅನ್ಯಾಯ ಆಗ್ಬಾರ್ದು ಅನ್ನುವಂಥದ್ದು.
ಕಂಟಿನ್ಯೂ ಬೇಡ.
ಜನ ನೋಡತ್ತಾರ ಫುಲ್. ನಾ ಕಟ್ ಮಾಡಿ ಹಾಕ್ತೇನ್ರಿ ಅಲ್ಲೇ ಈ ಕಡೆ ಇಲ್ಲ ಈ ಕಡೆ ಬೇಡ್ರಿ ಜನ.
ಗಪ್ ಗಪ್ ಇದ ಬೇಕಾಗೈತಿ.
ಲೆಟರ್ದಾಗ ಏನೇನೈತಿ ಅದನ್ನ ಒಂಚೂರು ಓದಿ ಒಂದ್ ನಿಮಿಷ, ಒಂಚೂರು ನಿಮಿಷ ಸರಿ.
ಏನ್ ಇವತ್ತ
ಓಕೆ,
ಮಾಡಿ
ಏನದ ರೀ?
ಏನಪ್ಪಾ ಅಂತಂದ್ರೆ ಇವತ್ತ ಉಗಾರ್ ಸಕ್ಕರೆ ಕಾರ್ಖಾನೆ ಈ ಪ್ರಾರಂಭದ ಹಿನ್ನೆಲೆಯಲ್ಲಿ ಗುರ್ಲಾಪುರ ಹೋರಾಟದ ಒಂದು 10 ದಿನಗಳ ಕಾಲ ಬೃಹತ್ ಹೋರಾಟ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಕಣ ತರಿಸಿದಾಗ ಕಾರ್ಖಾನೆಯವರು 3200 ಜಿಲ್ಲಾ ಉಸ್ತುವಾರಿ ಮತ್ತು ನಮ್ಮ ಜಿಲ್ಲಾ ವರಿಷ್ಠ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಒಂದು 3200 ರೂಪಾಯಿ ಕಾರ್ಖಾನೆ ಅವರು ಕೊಡ್ತಾರೋ ಅದರ ಪ್ರಕಾರ ನೀವು ಮುಗಿಸ್ಕೊರಿ ಅಂತ ನಮ್ಮ ಕಡೆ ಬಂದಾಗ ನಮ್ಮ ರೈತ ಹೋರಾಟಗಾರರು ಶಶಿಕಾಂತ್ ಗುರುಜಿ ಮತ್ತು ನಮ್ಮ ಚುನಾಪ ಪೂಜಾರಿ ಅವರ ನೇತೃತ್ವದಲ್ಲಿ ನಡೆದಂತ ಸಭೆಯಲ್ಲಿ ವಿಫಲವಾದಾಗ ನಮ್ಮ 3500 ಕೊಡಬೇಕು ಅಂದು 400 ಬಂದು ನಿಂತಾಗ ದೊಡ್ಡ ಪ್ರಮಾಣದಲ್ಲಿ ಆಂದೋಲನ, ಲಕ್ಷಾಂತರ ಜನ ಆಂದೋಲನ ಇದ್ದಾಗ ಆ ಟೈಮ್ದಾಗ ಏನಪ್ಪಾ ಅಂತಂದ್ರೆ ನಮ್ಮ ಗುರೂಜಿ ಅವರ NH4 road ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಅಂತ ಹೋರಾಟ ಕರೆದಾಗ ಮಧ್ಯಸ್ಥಿಕೆ ವಹಿಸಿದಂತ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಜವಳಿ ಖಾತೆ ಸಚಿವ, ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ ಅವರು ಏನ್ ಮಾಡಿರಪ್ಪ ಅಂತಂದ್ರೆ ಒಂದು ಬೇಡ ಸಂಧಾನಕ್ಕೆ ತರೋಣ ಅಂತೇಳಿ 3300 ನಾವು ಕೊಡಿಸ್ತೀವಿ, ಸರ್ಕಾರದಿಂದ 50 ರೂಪಾಯಿ, ಕಾರ್ಖಾನೆಯಿಂದ 50 ರೂಪಾಯಿ ಅಂದಾಗ 3300 ರೂಪಾಯಿಗೆ ಸ್ವಲ್ಪ ಮಟ್ಟಿಗೆ ಒಂದ್ ಸ್ವಲ್ಪ ಮಟ್ಟಿಗೆ ಖುಷಿಯಾಗಿದ್ದು ನಾವು. ಆದ್ರೆ ಆಯ್ತಪ್ಪ ಏನಾರು ಒಂದ್ ಸರ್ಕಾರ ಮಧ್ಯಸ್ಥಿಕೆ ವಸತಿ ಬಿಡ್ನು ಅಂತೇಳಿ. ಈಗ ಏನಾಗಿತ್ತಪ್ಪ ಅಂತಂದ್ರ ಈ ಉಡಾಪಿ ಕಾರ್ಖಾನೆಯವರು, ಈ ಉಗಾರ್ ಸಕ್ಕರೆ ಕಾರ್ಖಾನೆಯವರು ಒಂದ 3250 ರೂಪಾಯಿ ನಾವು ಪೇಪರ್ ಕಾರ್ ಕೊಡ್ತೀವಿ, 50 ರೂಪಾಯಿ ಕಾರ್ಖಾನೆದು, 50 ರೂಪಾಯಿ ನಮ್ದ ಫ್ಯಾಕ್ಟ್ರಿದು ಅಂತ ಸರ್ಕಾರ ಹೇಳ್ದಂಗ ಅಂತ ಹೇಳಂತಂದ್ರೆ ಅದಕ್ಕ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಇಲ್ಲಿ ಸೇರಿಕೊಂಡು ಅವ್ರಿಗೆ ಒಂದು ಸರಿಯಾಗಿ ಪಾಠ ಹೇಳಿ ಮನವರಿಕೆ ಮಾಡಿ ಕೊಟ್ಟಾಗ ಅವರು ಒಂದು ಬರೆದು ಕೊಟ್ಟರು 3300 ರೂಪಾಯಿ ಟನ್, ಒಂದ್ ಟನ್ ಕಬ್ಬಿನ ದರ ಘೋಷಣೆ ಮಾಡಿ ಚಾಲೂ ಮಾಡ್ತನು, ನಾಳೆ 12 ಗಂಟೆ ತನಕ ನಂಗೆ ಟೈಮಿಗೆ ಕೊಡ್ರಿ, ಇಲ್ಲ ಅಂತ 12 ಗಂಟೆಗೆ ನಾ 3300 ರೂಪಾಯಿ ಕೊಡ್ಲಿಕ್ಕೆ ನಾ ಕಾರ್ಖಾನೆ ಬಂದ್ ಇಟ್ಕೋತ ನೋಡಿ ಸ್ವಯಂ ಪ್ರೇರಿತವಾಗಿ ಬರೆದು ಕೊಟ್ಟಿದ್ದಾರೆ. ಆ ಕಾರಣಕ್ಕ ನಾಳೆ ಮುಂಜಾನೆ 12 ಗಂಟೆ ತನಕ ನೋಡ್ತೀವಿ. 12 ಅಂದ್ರೆ ಮತ್ತೊಂದ್ ತಾಸು ಟೈಮ್ ತಗೊಂಡಾರ, 1 ಗಂಟೆ ತನಕ ಟೈಮ್ ತಗೊಂಡಾರ. ಅಕಸ್ಮಾತ್ 1 ಗಂಟೆಗೆ ನೋಟಿಗೆ ಅವ್ರ ಕ್ಲಿಯರಿಟಿ ಕೊಡ್ಲಿಕ್ಕಂದ್ರ ಗುರ್ಲಾಪುರ ವೇದಿಕೆ ಉಗಾರ್ ಕಾರ್ಖಾನೆ ಮುಂದ ಪ್ರಾರಂಭ ಆಕತಿ. ಲಕ್ಷಾಂತರ ಸಂಖ್ಯೆಯಲ್ಲಿ 3300 ರೂಪಾಯಿ ಕೊಡ್ಲೇಬೇಕು ಅನ್ನೋ ಒತ್ತಾಯ ಐತಿ. ಸರ್ಕಾರ, ಜಿಲ್ಲಾಧಿಕಾರಿಗಳು, SP ಅವರು, ಸಕ್ಕರೆ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ನಡೆದಂತ ಸಭೆ ಇದು 3300 ರೂಪಾಯಿ ಒಪ್ಕೊಂಡಿದ್ದೈತಿ. ಅಕಸ್ಮಾತ್ ಇವ್ರು ಮಂಡಧೈರ್ಯ ಮಂಡತನದಿಂದ ಏನಾರ ಮಾಡಕ್ ಹೋದ್ರ ಇವ್ರನ್ನ ರಿಪೇರಿ ಮಾಡುವಂತ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಐತಿ. ಆ ಕಾರಣಕ್ಕೆ ಅದನ್ನ ಮಾಡಕ್ ನಾವು ತಯಾರಿದೀವಿ. ನಾಳೆ 1 ಗಂಟೆಗೆ ನೋಡಿ ಕ್ಲಿಯರಿಟಿ ಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡ್ತಿದೀವಿ. ಇದನ್ನ ಮಾಡಿ ಕಟ್ ಮಾಡಿ ಬಿಡ್ತಾನ.